ನಮಸ್ಕಾರ ರೀ ಎಲ್ಲ ದೊಡ್ಡವ್ರಿಗೆ. ಎಲ್ಲರೂ ಹೆಂಗದಿರಿಪ್ಪ? ಆರಾಮದಿರಿ ಅನ್ಕೊತೀನಿ. ನಾನಂತೂ ಆರಾಮಿದ್ದೀನಿ. ಇವತ್ತೇನಪ್ಪ ಅಂತಂದ್ರೆ ಒಂದು ಹನಿ ನೀರಾವರಿ ಬಗ್ಗೆ ಒಂದು ಮಾಹಿತಿ ಅಂತಂದ್ರೆ, ಈಗ ತೋಟದೊಳಗೆ ಮಾಡ್ತಾಯಿದ್ರಲ್ಲ, ಈ ಥರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ದನ ನೋಡ್ತಾಯಿದ್ರಿ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾ ಮಾಡುವಂಥ ವಿಡಿಯೋಗಳಿಗೆ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್, ಒಂದು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತೇನಪ್ಪ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡೋಂಥ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಷನ್ ರೂಪದಾಗ ನಿಮ್ಗೆ ಮೊದಲು ಬಂದು ತಲುಪ್ತಾವೆ ಅಂತೇಳಿ ಈಗ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಎಲ್ಲೇ ಮಾಡ್ಕಪ್ಪ.
ಏನಪ್ಪ ಅಂತಂದ್ರೆ ನೋಡ್ರಿ, ಈಗೇನು ಮಾಡತ್ತಾರಲ್ರಿ, ಅದು ಪೈಪ್ ಹಾಕೋದು ಹನಿ ನೀರಾವರಿ ಅಡಿಕೆ ತೋಟಕ್ಕೆ ಈಗೇನು ಮಾಡ್ತಾಯಿದ್ರು.
ಅಲ್ಲಿ ಎಲ್ಲಾರ ನೀರಾವರಿ ಬರಾಗ ಎಲ್ಲಾರ ಲಾಸ್ಟ್.
ಈಗ ಫಸ್ಟಿಗೆ ಸೈಜೆಲ್ಲ ಕಟ್ ಮಾಡಿಕೊಂಡು ಆನಂತರ ವಾಲ್ ಗೀಲ್ ಹಾಕ್ಕೊಂಡು
ಇದು ಬಸಣ್ಣನ ಚಲೋ ಐತಲ್ಲ ಇವಂದು ಎಲ್ಲಪ್ಪಂದು ಫೋನು. ತುರುಕ್ ತುರುಕ್ ತುರುಕ್.
ಫಸ್ಟಿಗೆ ನಾವು ಇದೇನೇನಿತ್ತು ಮೊದಲಿಂದೆಲ್ಲ ನಮ್ಮದು ಹಳೆ ತೋಟ ಇದು. ಹಳೆ ತೋಟನ ಅದನ್ನೇ ಹಳೆ ತ ಪೈಪ್ಲೈನೆಲ್ಲ ತೆಗೆದು ಹೊಸದು ಒಂದು ನ್ಯೂ ಸಿಸ್ಟಮ್ ಅಂದ್ರೆ ಮೈಕ್ರೋಜೆಟ್ ಆಮೇಲೆ ಡ್ರಿಪ್ಪು ಎರಡೂ ಮಾಡ್ತಾಯಿದ್ವಿ. ಈಗೇನು ನೋಡ್ರಿ, ಇದು ಇದು ಇದರಲ್ಲಿ ಎರಡೂ ಇದೆ.
ಮಾಡತ್ತ ಬಿಡಪ್ಪ.
ಹಾಂ, ಹಗರ್ ಗಾವ್ ಆಕತ್ತೆ.
ಒಂದು ಹನಿ ನೀರಾವರಿ ಅಂದರೆ ಮೈಕ್ರೋಜೆಟ್ಟು ಮತ್ತು ಡ್ರಿಪ್ ಎರಡೂ ಇದಾವೆ.
ನೀರಿನ ನೈಟಿ ಇದೆ ಹಿಂಗ್ ನೋಡದೆ ಹಿಂಗ್ ಹುದುಲ್ ಪಲ್ ಕಂಡಲ್ಲಿ
ಈಗ ನೋಡಿರಿ, ಇದು ನಮ್ಮದು ಹಳೇದು ಪೈಪ್ಲೈನ್ ಇತ್ತಲ್ಲ,
ಇಲ್ಲಿ ಇಟ್ಕೊಂಡ ಸರಿ ಪಾಲಪ್ಪ ಅಂತೇಳಿ ಏನ್ ಮಾಡತ್ತೀನಿ ಏನ್
ಹ್ಞೂ
ಅದನ್ನೇ ಮೇನ್ ಕಲೆಕ್ಷನ್.
ಮಾಡ್ತೀನಿ ಹೊಡತೀನಿ ಬೈಲು.
ಈಗ ಏನಂತಂದ್ರೆ ಫಸ್ಟಿಗೆ ಸೈಜ್ ನೋಡಿ, ಈ ಥರ ಕಟ್ ಮಾಡಿಕೊಂಡು ಈ ಥರ ಸೈಜೆಲ್ಲ ಮಾಡಿಕೊಂಡು ಫಸ್ಟಿಗೆ ಆನಂತರ ಜೋಡಿಸೋದು.
ಹ್ಞೂ ಹ್ಞೂ ತೊಗೊಂಡ್ರಿ, ಚೆನ್ನಾಗಿರೋದ್ರಿ.
ಒಂದು ಹತ್ರ ಕೂತ್ಕೊಂಡು ಅವನು ಎಷ್ಟು ಬೇಕೋ ಅದು ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಅಳತೆ ಮಾಡಿಕೊಂಡು ಆನಂತರ ಕಟ್ ಮಾಡಿ ವಾಲ್ ಗೀಲೆಲ್ಲ ಹಾಕ್ಕೊಳ್ಳೋದು.
ಹ್ಞೂ
ಈಗ ನೋಡಿರಿ, ಇದೆಲ್ಲ ನ್ಯೂ ಸಿಸ್ಟಮ್ ವಾಲ್ ಇದೆಲ್ಲ. ಇದು ತಾಳ್ಕೆಗೂ ಹಾಗೆ, ಬಾಳ್ಕೆಗೂ ಹಾಗೆ ಈ ಥರ ವಾಲ್. ಇದು ಪೈಪು ಹಾಗೆ, ನಮ್ಮ ಪೈಪು ಅಂತಂದರೆ ಈ ವಿಶಾಲ್ ಕಂಪ್ನಿ ಪೈಪ್ ಇವಲ್ಲ. ಇದು ಸರ್ಕಾರ ಸಹಾಯಧನವೂ ಇರ್ತೈತೆ ಇದರಲ್ಲಿ. ಈ ತೋಟ ಅಡಿಕೆ ತೋಟಕ್ಕೆ ಮತ್ತು ಬೇರೆ ಯಾವುದೋ ತೋಟಗಳಿಗೆ ಮಾಡ್ತಾರಲ್ಲ, ಅದರ ಸರ್ಕಾರದ ಸಹಾಯಧನನೂ ಪಡ್ಕೊಂಡು ಕೆಲಸ ಮಾಡ್ತಾರೆ. ಇವ್ರದ್ದು ನಂಬರು ಬೇಕಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಂಬರು ಇರ್ತದೆ.
ಹ್ಞೂ
ಮತ್ತು ಏನಪ್ಪ ಅಂತಂದರೆ ಸ್ಕ್ರೀನ್ ಮೇಲೂ ನಂಬರ್ ಹಾಕಿರ್ತಾನೆ, ಅವ್ರ ನಂಬರು ಸ್ಕ್ರೀನ್ ಮೇಲೆ ಇರ್ತದೆ. ಅವ್ರಿಗೆ ಬೇಕಂದ್ರೆ ಈಗ ನಮ್ದು ಹತ್ತಿರದಲ್ಲಿ ಮುಂಡ ಆಸ್ಪಾಸು ಏನಂತಂದರೆ ನಮ್ಮದು ಮುಂಡಗೋಡು ತಾಲೂಕು ಅರ್ಶಿಣಗಿರಿ ಗ್ರಾಮ. ಹೀಗಾಗಿ ಈ ಮುಂಡಗೋಡು ಮತ್ತು ತಡಸು, ಶಿಗ್ಗಾಂವು ಮತ್ತು ಕಲಘಟಗಿ ಈ ಆಸ್ಪಾಸು, ಹಾನಗಲ್ ಹಿಂಗೆ ಅಂಥವ್ರು ಆಸ್ಪಾಸು ಯಾರು ಇದ್ದರೆ ಅವ್ರನ್ನ ಸಂಪರ್ಕಿಸ್ಬೋದು.
ಹ್ಞೂ
ಯಾವ ಥರ ನಿಮಗೆ ಜೆಟ್ ಆಗಲಿ, ಮೈಕ್ರೋ ಜೆಟ್ ಆಗಲಿ, ಆಮೇಲೆ ಇಂಗ್ಲೆಂಡ್ ಜೆಟ್ ಆಗಲಿ, ಮತ್ತು ಡ್ರಿಪ್ಪು, ಈ ಥರ ಯಾವ್ದು ಬೇಕೋ ಆ ಥರ ನಿಮಗೆ ನೀವು ಮಾತಾಡಿಕೊಂಡು ಅದ್ರದ್ದು ಸರ್ಕಾರಿ ಸಹಾಯಧನವೂ ಇರ್ತದೆ. ಅದನ್ನೇ ಪಡ್ಕೋಬೇಕಂತಂದ್ರೆ ಅವ್ರ ಹತ್ರ ಸರಿಯಾಗಿ ಒಂದು ಮಾಹಿತಿನೇ ಸಿಗ್ತದೆ, ಅವ್ರ ನಂಬರ್ ಇರ್ತದೆ. ಈಗೇನಪ್ಪ ಅಂತಂದ್ರೆ ನೋಡಿರಿ, ಮೊದಲು ಹೇಳಿದಂಗೆ ಸೈಜು ಮೊದಲು ಇಂಪಾರ್ಟೆಂಟ್ ಅಂತಂದ್ರೆ ಸೈಜ್ ಯಾವ ಸೈಜಿಗೆ ಬೇಕಂತೇಳಿ ಆ ಸೈಜ್ ಮೊದಲೇ ನಾವು ಕಟ್ ಮಾಡಿಕೊಂಡು ಹಾಕೋಬೇಕು. ಈಗ ಮೊದಲು ಆಮೇಲೆ ನಾವು ಅಲ್ಲಿ ಹೋಗಿ ಕಟ್ ಮಾಡಿಕೊಂಡು ಆಮೇಲೆ ಸರಿ ಆಗಲಿಲ್ಲಪ್ಪ ಅಂತಂದರೆ ರೈತ ಸುಮ್ಮನೆ ಇರೋದಿಲ್ಲ, ಸುಮ್ಮನೆ ಕಿರಿಕಿರಿ ಮಾಡ್ತಾರೆ ರೈತರೆಲ್ಲ. ಹಿಂಗಾಗಿ ಏನಪ್ಪ ಅಂದ್ರೆ ಮೊದಲು ಸೈಜ್ ಯಾವ ಸೈಜ್ ಬೇಕು ಆ ಸೈಜ್ ಅದನ್ನು ಕಟ್ ಮಾಡಿಕೊಂಡು ಯಾವ ಜಾಗದಾಗ ಯಾವ ಪೈಪ್ ಬರ್ತದೆ ಅಂಥೇಳಿ ಮೊದಲೇ ಅದನ್ನು ಅಳತೆ ಮಾಡಿಕೊಂಡು ಹಾಕೋಬೇಕಾಕತಿ.
ಎಷ್ಟಿಟ್ಟು ಬರ್ತಾವೆ ಹೋಗ್ಲಿಲ್ಲ ಒಂದು ಸಾರಿಗೆ ಹಂಗೆ ಬಂದೀವಿ ನಾವು.
ಹಿಂಗಾಗಿ ಮೊದಲು ಸೈಜ್ ಕಟ್ ಮಾಡ್ಕೊಳ್ಳೋದೇ ಭಾಳ ಇಂಪಾರ್ಟೆಂಟ್ ಇರ್ತೈತಿ. ಈಗೇನಪ್ಪ ಅಂತಂದ್ರೆ ನೋಡಿರಿ, ಇದೆಲ್ಲ ನಮ್ಮ ಹಳೆ ತೋಟ ಇರೋದ್ರಿಂದ ಎಲ್ಲ ಹಳೇದೆಲ್ಲ ತೆಗೆದು ಹೊಸಾದು ಮಾಡ್ತಾ ಇರೋದು ಈಗ.
ಇನ್ನೂ ಇಟ್ಟಿಲ್ಲ. ಅಯ್ಯೋ, ಇದನ್ನ ಭಾಳ ನಮೂನಿ ತೊಯ್ತದೆ ಸ ಈಗೇನು ಬರಲಿದೆ. ಬಿಡು.
ನೋಡಿರಿ, ಈಗ ಇದು ಇದನ್ನ ಹೇಳ್ದಂಗೆಲ್ಲ ಈ ಥರ ಇದರಲ್ಲೇ ಈಗ ದೊಡ್ಡ ಪೈಪ್ ಇದೆಲ್ಲ, ಇದು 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 ಯಾವುದು ಜಟ್ಟು, ಈ ಗುಬ್ಬಿ ಜಟ್ ಅಂತೇಳಿ ಬರ್ತದೆ, ಮೈಕ್ರೋ ಜಟ್ ಇರ್ತದೆ ದೊಡ್ಡದು.
ಇಲ್ಲ.
ಆ ಥರ ಜಟ್ಟು ಮತ್ತು ಸಣ್ಣದಾಗಿ ಒಂದು ಈ ಥರದ ಪೈಪ್ ಇದೆಲ್ಲ, ಇದು ಇದು ಡ್ರಿಪ್ಪಿಂದು ಎರಡೂ ಹಾಕ್ತಾಯಿದ್ದೇವೆ ನಾವು. ಇದು ಒಂಥರ ಹೊಸ ಸಿಸ್ಟಮ್, ಇದು ಖರ್ಚು ಜಾಸ್ತಿನೇ ಬರ್ತದೆ. ಆದ್ರೂ ಈ ತೋಟಕ್ಕೆಲ್ಲ ಏನಪ್ಪ ಅಂತಂದ್ರೆ ಜಟ್ ಬೇಕಂದರೆ ಜಟ್ ಹಾಕ್ಕೊಳ್ಳೋದು, ಮೈಕ್ರೋ ಜೆಟ್ ಬೇಕಂದ್ರೆ ಇದು ಯಾವುದು ಡ್ರಿಪ್ ಬೇಕಂದ್ರೆ ಡ್ರಿಪ್ ಹಾಕ್ಕೊಳ್ಳೋದು.
ಮತ್ತು ವಾಲಿ ಮನೆ ಐತಿ ಪಾಂಡೆ. ಹ್ಞೂ
ಈಗ ಏನಪ್ಪ ಜಟ್ ಹಾಕೋ ಕಾರಣ ಏನಂತಂತಂದ್ರೆ ನಮ್ಮದು ಇಡೀ ಪೂರ್ತಿ ತೋಟ ತೊಯ್ತೈತಿ ಅಂತಂದ್ರೆ ನೀರು ಪೂರ್ತಿಯಾಗಿದ್ದರೆ ಬೇಸಿಗೆ ಟೈಮ್ನಾಗ ಹಸಿರಾಗಿರ್ತೈತಿ.
ಮಲ್ಕೋ ಶಿವ. ಹ್ಞೂ
ಆಮೇಲೆ ಬೇರು ಅಡಿಕೆ ಬೇರು ಎಲ್ಲ ಕಡೆ ಇರ್ತದಲ್ಲ, ಆ ಬೇರು ಏನಾಗ್ತೈತಿ ಪೂರ್ತಿ ತೊಯ್ತೈತಿ, ಪೂರ್ತಿ ತೋಟನ ಹಸಿಯಾಗಿರ್ತೈತಿ.
ಹ್ಞೂ ಕಲ್ಲು ಕಲ್ಲು.
ಹಿಂಗಾಗಿ ತಂಪು ಆಗಿರೋದ್ರಿಂದ ಅದು ಜಟ್ ಮಾಡ್ತಾಯಿದ್ದೇವೆ.
ಹ್ಞೂ.
ಮತ್ತು ಈಗ ಡ್ರಿಪ್ಪಪ್ಪ ಅಂತಂದ್ರೆ ಡ್ರಿಪ್ಪು ಬಡ್ಡಿ ಒಳಗೆ ಅಷ್ಟು ಆಗ್ತೈತಿ, ಅಡಿಕೆ ಬಡ್ಡಿ ಎಲ್ಲಿರ್ತೈತಿ ಅದ್ರದ್ದು ಜಾಗದಾಗ ಅಷ್ಟೇ ನೀರು ಬೀಳ್ತೈತಿ. ಇದು ಡ್ರಿಪ್ ಮಾಡೋದ್ರಿಂದ ಏನಪ್ಪ ಅಂತಂದ್ರೆ ಪೂರ್ತಿ ಮಾಡೋದು, ಪೂರ್ತಿ ಎಲ್ಲ ಪೂರ್ತಿ ಹೊಲ ಎಲ್ಲ ಹಸಿ ಆಗಿರ್ತೈತಿ. ಆ ಕಾರಣಕ್ಕೋಸ್ಕರ ಇದನ್ನು ಮಾಡ್ತಾಯಿರೋದು. ಇದೊಂದು ನ್ಯೂ ಸಿಸ್ಟಮ್ ಅಂತ ಹೇಳ್ಬೋದು. ಹೀಗಾಗಿ ಇದನ್ನು ಮಾಡ್ತಾಯಿದ್ದೀವಿ. ಈಗೇನಪ್ಪ ಅಂದ್ರೆ ಎಲ್ಲ ಪೈಪ್ಲೈನ್ ಸೆಟ್ಟೆಲ್ಲ ಮಾಡಿಕೊಂಡು ಈಗ ಮಣ್ಣು ಹಾಕ್ತಾಯಿದ್ದೀವಿ ನೋಡಿರಿ. ಈ ಮಣ್ಣು ಹಾಕ್ಕೊಂಡು ಆದಮೇಲೆ ಎಲ್ಲ ಪೈಪೆಲ್ಲ ಮುಚ್ಕೊಂಡು ಆನಂತರ ಡ್ರಿಪ್ಪು ಮತ್ತು ಹನಿ ನೀರಾವರಿ, ಇದು ಏನಂದರೆ ಮೈಕ್ರೋಜೆಟ್ ಎರಡನ್ನೂ ಆಮೇಲೆ ಹಾಕ್ಕೊಳ್ಳೋದು. ಹೀಗಾಗಿ ಇದೊಂದು ವಿಶೇಷ ಅಂತೇಳಿ ಹೇಳ್ಬೋದು. ಪೂರ್ತಿಯಾಗಿ ವಿಡಿಯೋ ಇನ್ನೊಂದು ನೆಕ್ಸ್ಟ್ ವಿಡಿಯೋ ಅಂದರೆ ಈಗ ಯಾವುದು ಹನಿ ನೀರು ಬೀಳೋದಲ್ಲ, ಆಮೇಲೆ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಈಗ ಈಗ ಇದೇನಪ್ಪ ಅಂತಂದರೆ ಪೈಪ್ ಮುಚ್ಕೊಂಡಿರೋದು ಮತ್ತು ಆಮೇಲೆ ಇದು ಪೈಪ್ ಹಾಕೋದು ಮಾತ್ರ ಅಷ್ಟು ಮಾಡ್ತಾಯಿದ್ದೀನಿ. ಈಗ ನೀರೆಲ್ಲ ಸ್ಟಾರ್ಟ್ ಆದಮೇಲೆ ಮತ್ತೆ ಅವಾಗ ಇನ್ನೊಂದು ವಿಡಿಯೋನು ಮಾಡ್ತೀನಿ ಪೂರ್ತಿ ಕಂಪ್ಲೀಟಾಗಿ. ಇದು ಲಾಂಗ್ ವಿಡಿಯೋ ಆಗ್ತೈತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಮೊದಲು ಇದಷ್ಟೇ ಮಾಡ್ತಾಯಿದ್ದೀನಿ.
ದಯವಿಟ್ಟು ಈ ಪೂರ್ತಿಯಾದ ವಿಡಿಯೋನ ನೋಡಿರಿ. ಮತ್ತೇನಪ್ಪ ಅಂತಂದ್ರೆ ಇದ್ರದ್ದು ಕೆಲಸ ಮಾಡೋರು ಬೇಕಾದ್ರೆ ಸಂಪರ್ಕಿಸ್ಬೇಕಂತಂದರೆ ಅವ್ರದ್ದೊಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರ್ತದೆ ಮತ್ತು ಸ್ಕ್ರೀನ್ ಮೇಲೆ ನಂಬರು ಇರ್ತದೆ, ಅವ್ರನ್ನ ಸಂಪರ್ಕಿಸ್ಬೋದು ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಈ ಥರ ಮಾಡಿಸೋರಿದ್ದರೆ ಸರ್ಕಾರಿ ಸಹಾಯಧನವೂ ಇರ್ತದೆ ಹೊಸ ತೋಟಗಳಿಗಿದ್ದರೆ, ದಯವಿಟ್ಟು ಸಹ ಅವ್ರನ್ನ ಹತ್ರ ಸಂಪರ್ಕಿಸ್ಬೋದು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ ಅಷ್ಟೇ.